ಹೆಲೋ ಕ್ರಿಕೆಟರ್ಸ್, ನಿನ್ನೆ ಯಾರ್ಯಾರು R C B versus K K R ಮ್ಯಾಚನ್ನು live ಆಗಿ ನೋಡಿದ್ದೀರಾ? ಇನ್ ಕೇಸ್ ಲೈವ್ ಆಗಿ ನೋಡಿಲ್ಲ ಅಂದರೆ ಹೋಗಿ ಹೈಲೈಟ್ಸ್ನ ನೋಡಿ. ಹೈಲೈಟ್ಸ್ ನೋಡ್ಲಿಕ್ಕಾಗಿಲ್ಲ ಅಂತ ಹೇಳಿದರೆ ಬಂದು ನನ್ನ ವಿಡಿಯೋನ ನೋಡಿ. ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ನಿನ್ನೆ ಏನೇನು ಆಯಿತು ಮ್ಯಾಚಲ್ಲಿ, ಯಾರು ಎಷ್ಟೆಷ್ಟು ರನ್ ಹೊಡೆದ್ರು, ಏನೇನಾಯಿತು, ಹೇಗೆ ವಿನ್ ಆದ್ವಿ ನಾವು ನಮ್ಮ ಆರ್ ಸಿ ಬಿ ಟೀಮ್ ಅಂತ ಎಲ್ಲ ಇನ್ಫಾರ್ಮೇಷನ್ನ ಕೊಡ್ತೀವಿ. ಸೊ ಮತ್ತೆ ತಡ ಮಾಡೋದು, welcome back to the CricketJourney. Okay, video start ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ I P L ನಡೆಯುವಂಥ ಪ್ರತಿಯೊಂದು ಮ್ಯಾಚಿನ ಪ್ರಿವ್ಯೂ ವಿಡಿಯೋ, ಅದಾದಮೇಲೆ ಪೋಸ್ಟ್ ಅನಲೈಸಿಂಗ್ ವಿಡಿಯೋ ಕೂಡ ನಾನು ಮಾಡ್ತೇನೆ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಯಾವ ಟೀಮ್ ಇವತ್ತು ಸ್ಟ್ರಾಂಗ್ ಆಗಿದೆ, ಯಾವ ಟೀಮ್ ಇವತ್ತು ವಿನ್ ಆಗಬಹುದು ಅನ್ನೋ ಒಂದು ನೈಂಟಿ ಪರ್ಸೆಂಟ್ ಪ್ರೆಡಿಕ್ಷನ್ ನಾನು ಕೊಡ್ತೇನೆ. ಹಾಗೆ ಕೆಲವೊಂದು ಪ್ಲೇಯರ್ಸ್ಗಳು ಯಾರು ಜಾಸ್ತಿ ರನ್ ಮಾಡ್ತಾರೆ, ನೀವು ಫ್ಯಾಂಟಸಿ ಟೀಮ್ನ ಮಾಡಬೇಕು ಅಂತ ಇದ್ದರೆ ಅದಕ್ಕೊಂದು ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಬಟ್ ಇದು ವಿಡಿಯೋ ಯಾವುದೇ ರೀತಿಯಾದ ಬೆಟ್ಟಿಂಗ್ ಆಗಿ ಅಥವಾ ಈ ಥರ ಫ್ಯಾಂಟಸಿ ಕ್ರಿಕೆಟ್ಗಾಗಿ ನಾನು ಮಾಡ್ತಾ ಇರೋದಲ್ಲ. ಬಟ್ ಕೆಲವೊಬ್ರು ಇದ್ದೇ ಇರ್ತಾರೆ, ನಾನು ಹೇಳಿದ್ರು ಕೂಡ ಕೇಳಲ್ಲ, ಮಾಡೇ ಮಾಡ್ತಾರೆ. ಸೊ ಅಂಥವ್ರಿಗೋಸ್ಕರ ಇನ್ ಕೇಸ್ ನಿಮಗೂ ಕ್ರಿಕೆಟಿನ ಅನಲೈಸಿಂಗ್ ವಿಡಿಯೋಸ್ ಬೇಕು ಅಂತ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಕ್ರಿಕೆಟಿಂಗ್ ಫ್ರೆಂಡ್ಸ್ ಜೊತೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇವಾಗ ಈ ಒಂದು ವಿಡಿಯೋ ಬಗ್ಗೆ ಮಾತಾಡೋಣ. ನಿನ್ನೆ R C B versus Calcutta ನಡೆದಿದ್ದು ಕಲ್ಕತ್ತಾದಲ್ಲಿ ಈಡನ್ ಗಾರ್ಡನ್ ಅನ್ನೋ ಒಂದು ಸ್ಟೇಡಿಯಂ ಅಲ್ಲಿ. ಟೂ ಡೇಸ್ ಬ್ಯಾಕ್ ತುಂಬಾನೇ ಮಳೆ ಇತ್ತು. ಅದಾದ್ಮೇಲೆ ನಿನ್ನೆ ಒಂದು ಸ್ವಲ್ಪನೂ ಮಳೆ ಇಲ್ಲದೆ ಮ್ಯಾಚ್ ಸ್ಟಾರ್ಟ್ ಆಯಿತು. ಟೂ ತೌಸಂಡ್ ಏಟ್ ಅಲ್ಲಿ I P L start ಆಗಿದ್ದು. ಆಗ ಫಸ್ಟ್ ಮ್ಯಾಚ್ ಕೂಡ R C B versus Calcutta. R C B toss win ಆಗಿ ಬೌಲಿಂಗ್ ತಗೋತು. ಬೌಲಿಂಗ್ ತಗೊಂಡು ಆಮೇಲೆ ಕೆ ಕೆ ಆರ್ ಬ್ಯಾಟಿಂಗ್ ಬಂದ ಮೇಲೆ ಬ್ರೆಂಡನ್ ಮ್ಯಾಕ್ಲಮ್ ಅನ್ನೋ ಒಂದು ದೈತ್ಯ ಆಟಗಾರ ನೂರ ಐವತ್ನಾಲ್ಕು ರನ್ ಹೊಡೆದು. ಅದೇ ಒಂದು ಹೈಯೆಸ್ಟ್ ಸ್ಕೋರ್, ಯಾರಿಗೂ ಗೊತ್ತಿರಲಿಲ್ಲ ಟಿ ಟ್ವೆಂಟಿಲಿ ಇಷ್ಟೊಂದು ರನ್ ಆಗುತ್ತೆ ಅಂತ. ಸೊ ಫಸ್ಟ್ ಮ್ಯಾಚ್ ನಾವು ಸೋತಿದ್ವಿ. ಅದು ಆಗಿ ಹದಿನೆಂಟು ವರ್ಷ ಆಗಿದೆ. ಇವಾಗ ಹದಿನೆಂಟು ವರ್ಷದ ಮೊದಲನೇ match K K R versus R C B ನಡೆದಿದ್ದು ಕೂಡ ಈಡನ್ ಗಾರ್ಡನ್ ಸ್ಟೇಡಿಯಂ ಅಲ್ಲಿ. R C B toss win ಆಗಿ ಹೊಸ ಕ್ಯಾಪ್ಟನ್ ಪಟಿದಾರ್ ಅವರು ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು. ಬೌಲಿಂಗ್ ಆಯ್ಕೆ ಮಾಡ್ಕೊಂಡು ಅದ ನಂತರ ಕೆ ಕೆ ಆರ್ ಬ್ಯಾಟಿಂಗ್ ಬಂದರು. ಓಪನಿಂಗ್ ಪ್ಲೇಯರ್ ಆಗಿ ಬಂದಂಥವ್ರು ಅವ್ರ ಕಡೆಯಿಂದ ಸುನಿಲ್ ನರೇನ್ ಮತ್ತೆ ಡಿಕಾಕ್ ಇಬ್ರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್. ಹೇಜಲ್ವುಡ್ ಬೌಲಿಂಗ್ ಅಲ್ಲಿ ಒಂದು ಬೌಂಡ್ರಿನೋ ಬಂತು ಫಸ್ಟ್ ಓವರಲ್ಲಿ. ಅದಾದ್ಮೇಲೆ ಡಿಕಾಕ್ ಅವರು ತಮ್ಮ ಕ್ಯಾಚ್ ಅನ್ನ ಜಿತೇಶ್ ಶರ್ಮಾ ಅವರ ವಿಕೆಟ್ ಕೀಪಿಂಗ್ ಅಲ್ಲಿ ವಿಕೆಟ್ನ ಒಪ್ಪಿಸಿ ತೆರಳಾದ್ಮೇಲೆ ಅಲ್ಲಿ ಬಂದಿದ್ದು ಅಜಿಂಕ್ಯ ರಹಾನೆ. ಅಜಿಂಕ್ಯ ರಹಾನೆ ಮತ್ತೆ ನರೇನ್ ಸ್ವಲ್ಪ ಕಷ್ಟಪಟ್ಟರು ಯಶ್ ದಯಾಲ್ ಮತ್ತೆ ಹೇಜಲ್ವುಡ್ ಅವರ ಬೌಲಿಂಗ್ನಲ್ಲಿ. ಯಾಕಂತ ಹೇಳಿದ್ರೆ ಬೌಲಿಂಗ್ ಸಖತ್ತಾಗಿ ಬೀಳ್ತಾ ಇತ್ತು. Two point three I mean end of the three over ತನಕನೂ ಅವ್ರದ್ದು ರನ್ ಬರೀ ಫೈವ್ ಇತ್ತು. ಅದಾದಮೇಲೆ ರಜತ್ ಪಟಿದಾರ್ ಬೌಲಿಂಗ್ನ ಚೇಂಜ್ ಮಾಡಿದ್ರು. ಯಾಕೆ ಚೇಂಜ್ ಮಾಡಿದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಥರ್ಡ್ ಓವರಲ್ಲಿ I mean fourth ಓವರಲ್ಲಿ ಬೌಲಿಂಗ್ನ change ಮಾಡಿಬಿಟ್ರು. ಅದಾದಮೇಲೆ ರನ್ ಬಂತು. ಅಜಿಂಕ್ಯ ರಹಾನೆ ಅವರು ಒಂದೇ ಓವರಲ್ಲಿ ಹದಿನೈದು ರನ್ ತಗೊಂಡ್ರು.
ಫಸ್ಟ್ ಮೂರು ಓವರಲ್ಲಿ ಐದು ರನ್ನಿಗೆ ಒಂದು ವಿಕೆಟ್ ಹೋಗಿದ್ದು, ಕೊನೆಗೆ ಹತ್ತು ಓವರ್ ತನಕ ವಿಕೆಟೇ ಹೋಗಿಲ್ಲ ಗುರು. ನೂರ ಏಳರ ತನಕ ವಿಕೆಟೇ ಹೋಗಿಲ್ಲ. ನೂರ ಏಳರ ತನಕ ಒಂದೇ ವಿಕೆಟು, ಅದು ಹತ್ತು ಓವರಿಗೆ ನೂರ ಏಳು ರನ್ ಹೊಡೆದಿದೆ. ನನಗೂ ಅನ್ಸುತ್ತೆಲ್ಲ ಒಂದ್ ಕಡೆ ಇನ್ನು ಇಪ್ಪತ್ತು ಓವರ್ ಆಡ್ಬಿಟ್ರೆ ಇವರು K K R batting lineup ಎಲ್ಲ ನೋಡಿದ್ರೆ ಇನ್ನೂರು ಇನ್ನೂರ ಹತ್ತೆಲ್ಲ ಕ್ರಾಸ್ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಕೃಣಾಲ್ ಪಾಂಡ್ಯ ಅವರು ಒಂದು ಓವರು ಎಂತೆಂಥ ಬಿಗ್ ಬಿಗ್ ವಿಕೆಟ್ ತೆಗೆದು ಹಾಕ್ತಂದ್ರೆ ಒಂದು ರಹಾನೆ, ರಿಂಕು ಸಿಂಗು ಮತ್ತೆ ವೆಂಕಟೇಶ್ ಅಯ್ಯರ್ ಮೂರು ಜನನು ಔಟ್ ಮಾಡಿ ಪೆವಿಲಿಯನ್ ಕಳಿಸಿದ್ರು. ಅದಾದ್ಮೇಲೆ ರಸೆಲ್ ಕೂಡ, ರಸೆಲ್ ಬಂದಾಗ ಒಂದು ಒಳ್ಳೆ ರಿಸ್ಕಿ ಬೌಲಿಂಗ್ನ ತಗೊಂಡ್ರು, ರಿಸ್ಕಿ ಒಂದು ಥಾಟ್ ಅದು. ಯಾಕಂದ್ರೆ Suyash Sharma already forty runs concede ಮಾಡಿದ್ರು ಅವರು ಓವರಲ್ಲಿ. ಅದು ಆದ್ಮೇಲೂ ಮತ್ತೆ ರಸೆಲ್ ಎದುರುಗಡೆ ಸುಯಾಶ್ ಶರ್ಮನ ತಗೊಬಂದಿದ್ದು ಒಂದು ಡೇರಿಂಗ್ ಕ್ಯಾಪ್ಟನ್ಸಿ ಅಂತ ಹೇಳ್ಬೋದು. ಬಟ್ ಸುಯಾಶ್ ಶರ್ಮಾ ಡಿಸಪಾಯಿಂಟ್ ಮಾಡ್ದಿನಿ, ರಸೆಲ್ ಅವರು ವಿಕೆಟ್ ಕೂಡ ತಗೊಂಡ್ರು. ಅದಾದ್ಮೇಲೆ ಒನ್ ಹಂಡ್ರೆಡ್ ಸೆವೆಂಟಿ ಫೋರ್ ರನ್ಸಿಗೆ Calcutta all out. Two hundred ಆಗತ್ತೆ ಅಂತ ಅನ್ಕೊಂಡಿದ್ದ ಸ್ಕೋರು ಬರೀ ಒನ್ ಸೆವೆಂಟಿಗೆ ಸ್ಟಾಪ್ ಆಯಿತು. ಅದನ್ನು ಚೇಸ್ ಮಾಡ್ಲಿಕ್ಕೆ ಬಂದಂತ ನಮ್ಮ ಆರ್ ಸಿ ಬಿ ತಂಡ ಫಿಲಿಪ್ ಸಾಲ್ಟು ಮತ್ತೆ ವಿರಾಟ್ ಕೊಹ್ಲಿ ಬರ್ತಿದಂಗೆ ತಾಬಿಡ್ತಾ ದಡ ಬಡ ದಡ ಬಡ ಹೊಡೆದು ಚಚ್ಚ ಬಿಸಾಕ್ಬಿಟ್ರು ಅವ್ರನ್ನ. ಐದು ಓವರಿಗೆ ಎಪ್ಪತ್ತು ರನ್ನು. ನಾನೆಲ್ಲಿ ಅನ್ಕೊಂಡೆ ಫಿಲಿಪ್ ಸಾಲ್ಟ್ ಹೊಡಿಬೇಕಾದ್ರೆ ವಿರಾಟ್ ಕೊಹ್ಲಿ ಅವರು ಸ್ಟಾಪ್ ಆಗ್ತಾರೆ ಅಂತ. ಬಟ್ ಫಿಲಿಪ್ ಸಾಲ್ಟ್ ಬರ್ತಿದಂಗೆ ಫಸ್ಟ್ ಬಾಲೇ ಬೌಂಡ್ರಿ, ಹಾಗೆ ವಿರಾಟ್ ಕೊಹ್ಲಿ ಕೂಡ ಅದೇ ಓವರಲ್ಲಿ ಫಸ್ಟ್ ಬಾಲ್ ಫೇಸ್ ಮಾಡಿದ್ರು, ಅದು ಕೂಡ ಬೌಂಡ್ರಿ. ಅದಾದ್ಮೇಲೆ ಸೆಕೆಂಡ್ ಓವರ್ ಪಾಪ ಯಾರೋ ಹೊಸ ಬಾಲರು, ಅದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ದು, ಅವನಿಗಂತೂ ಚಿಂದಿ ಉಡಾಯಿಸ್ಬಿಟ್ರು ವಿರಾಟ್ ಕೊಹ್ಲಿ. ಫಸ್ಟ್ ಬರ್ಬರ್ತಿದ್ದಂಗೆ ಎರಡು ಬಾಲಿಗೆ ಎರಡು ಸಿಕ್ಸು, ಪಾಪ ಅವನ ಲೈಫಲ್ಲೇ ಮರೆಯಲ್ಲ ಅಂತ ಅನ್ಸುತ್ತೆ. ಅದು ಆದಮೇಲೆ ಸಿಕ್ಕಾಪಟ್ಟೆ ರನ್ ಬಂತು ನಮಗೆ, seventy hundred run something partnership. ಅದಾದಮೇಲೆ ಫಿಲಿಪ್ ಸಾಲ್ಟ್ ಅವರು ಔಟ್ ಆದ ತಕ್ಷಣ ಬಂದಿದ್ದು ದೇವದತ್ ಪಡಿಕಲ್ಲು. ದೇವದತ್ ಪಡಿಕಲ್ಲು ಪಾಪ ಪ್ರೀವಿಯಸ್ ಸೀಸನ್ ಕೂಡ ಅಷ್ಟೊಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ, ಅದಕ್ಕೆ ಅವರು ಟೀಮಲ್ಲಿ ರಿಟೈನ್ ಕೂಡ ಮಾಡ್ಕೊಂಡಿಲ್ಲ ಅವ್ರನ್ನ. ಆರ್ ಸಿ ಬಿ ಅವರು ಮತ್ತೆ ಪರ್ಚೇಸ್ ಮಾಡಿದ್ರು ನಮ್ಮ ಕನ್ನಡದ ಹುಡುಗ ಅಂತ ಅಂದ್ಬಿಟ್ಟು. ಬಟ್ ಈ ವರ್ಷ ಕೂಡ ಫಸ್ಟ್ ಮ್ಯಾಚಲ್ಲೇ ಸ್ವಲ್ಪ ಡಿಸಪಾಯಿಂಟ್ ಮಾಡಿದ್ರು, ಹತ್ತು ಬಾಲಿಗೆ ಹತ್ತು ರನ್ ಹೊಡೆದು. ಹೌದು, ಸುಮ್ಮನೆ ಸ್ಟ್ಯಾಂಡ್ ಕೊಟ್ಟರೆ ಸಾಕಾಯಿತು ವಿರಾಟ್ ಕೊಹ್ಲಿ. ಯಾಕಂದರೆ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ವಿರಾಟ್ ಕೊಹ್ಲಿ, ರನ್ನನ್ನು ಒಳ್ಳೆ ಕಲೆಕ್ಟ್ ಮಾಡ್ತಾ ಇದ್ರು, ಬೌಂಡ್ರಿ ಬರ್ತಾ ಇತ್ತು, ಓವರಿಗೆ ಎಂಟು ಒಂಬತ್ತು ರನ್ ಬರ್ತಾ ಇತ್ತು, ಸಾಕಾಗಿತ್ತು. ಅವ್ರಿಗೆ ಹೊಡೆಯುವಂಥ ಅವಶ್ಯಕತೆನೇ ಇರಲಿಲ್ಲ. ಬಟ್ ಆದ್ರೂ ಯಾಕೆ ಅಷ್ಟೊಂದು ರಿಸ್ಕ್ ತೊಗೊಂಡ್ರು ಅಂತ ಗೊತ್ತಿಲ್ಲ. ಅದು ಅಗೇನ್ಸ್ಟ್ ನರೇನು ತುಂಬಾನೇ ಬ್ಯಾಟ್ ಬ್ಯಾಟನ್ನು ತಿರುಗಿಸ್ಬಿಟ್ಟಿದ್ರು ಆಲ್ರೆಡಿ. ಅಲ್ಲೇ ಎಕ್ಸಾಕ್ಟಾಗಿ ಫೀಲ್ಡರ್ ಕೈಲಿ ಎಲ್ಲಿ ಫೀಲ್ಡರ್ ನಿಂತಿದ್ರು ಅಲ್ಲೇ ಹೋಗಿ ಕ್ಯಾಚ್ ಹೋಗಿದೆ, ಎಲ್ಲೂ ತಪ್ಪಿಲ್ಲ. ಅದಾದ್ಮೇಲೆ ಬಂದಿದ್ದು ರಜತ್ ಪಟಿದಾರ್. ರಜತ್ ಪಟಿದಾರ್ ಅಂತೂ ಬರ್ತಿದ್ದ ಹಾಗೆ ಪಟ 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 ಅಂತ ರನ್ ಮಾಡಿದ್ರು. ಅಷ್ಟೊಂದು ಅರ್ಜೆಂಟ್ ಬೇಕಾಗಿರ್ಲಿಲ್ಲ, ಯಾಕಂದ್ರೆ ತಾವು ವಿನ್ ಆಗ್ತೀವಿ ಅಂತ ಒಂದು ಕಾನ್ಫಿಡೆಂಟಲ್ಲಿ ಅಷ್ಟೊಂದು ಹೊಡಿಲಿಕ್ಕೆ ಹೋದ್ರೇನೋ ಗೊತ್ತಿಲ್ಲ. ಮತ್ತೆ ವಿಕೆಟ್ ಕೂಡ ಕೊಟ್ಟರು. ಇನ್ನು ಲಿವಿಂಗ್ಸ್ಟನ್, ಆ ಪುಣ್ಯಾತ್ಮ ಇಂಡಿಯಾ ಓಡಿಐ ಸೀರೀಸಲ್ಲಿ ಕೂಡ ಆಡಿಲ್ಲ, ಚಾಂಪಿಯನ್ಸ್ ಟ್ರೋಫಿಲಿ ಕೂಡ ಆಡಿಲ್ಲ. ಬಟ್ ಆರ್ ಸಿ ಬಿ ಬಂದ್ಮೇಲೆ ಏನಾಯ್ತು ಗೊತ್ತಿಲ್ಲ, ಬರ್ ಬರ್ತಿದ್ದಂಗೆ ಬೌಂಡ್ರಿ ಸಿಕ್ಸ್. ಮೇ ಬಿ ಒಂದು ಕಾನ್ಫಿಡೆಂಟ್ ಇರಬೇಕು, ಯಾಕಂದ್ರೆ ನಾವು ವಿನ್ ಆಗ್ತಾ ಇದೀವಿ ಆಲ್ರೆಡಿ ಅನ್ನೋ ಒಂದು ರೀಸನ್ ಇರ್ಬೋದು ಅಷ್ಟೇ. ಅಷ್ಟು ಫಾಸ್ಟಾಗಿ ಆಡಿದ್ದು. ನೂರ ಎಪ್ಪತ್ನಾಲ್ಕು ರನ್ನನ್ನು ನಾವು ಸಿಕ್ಸ್ಟೀನ್ ಪಾಯಿಂಟ್ ಒನ್ ಬಾಲಲ್ಲಿ ಮುಗಿಸಿದೀವಿ. ಅಂದ್ರೆ ಒನ್ ಸೆವೆಂಟಿ ಸೆವೆನ್ಗೆ ತ್ರೀ ವಿಕೆಟ್ಸ್, ಸೆವೆನ್ ವಿಕೆಟ್ಸಿಂದ ನಾವು ಆರ್ ಸಿ ಬಿ ವಿನ್ ಆಗಿದ್ವಿ. ಎಲ್ಲರೂ ಹೇಳ್ತಿದ್ರಲ್ಲ ದೇವ್ರಿಗೆ ಬಿಟ್ಟಿದ್ದು ದೇವ್ರಿಗೆ ಬಿಟ್ಟಿದ್ದು ಫಸ್ಟ್ ಮ್ಯಾಚ್ ಅಂತ, ಇವಾಗ ಹೇಳ್ರಿ ದೇವ್ರಿಗೆ ಬಿಟ್ಟಿದ್ದು ಅಂತ.
ಫಸ್ಟ್ ಮ್ಯಾಚ್ ದೇವರಿಗೆಲ್ಲ ಬಿಟ್ಟಿಲ್ಲ ನಾವು. ಫಸ್ಟ್ ಮ್ಯಾಚ್ ಫ್ಯಾನ್ಸ್ಗೆ, ಆರ್ ಸಿ ಬಿ ಫ್ಯಾನ್ಸ್ಗೆ, ಆರ್ ಸಿ ಬಿ ಫ್ಯಾನ್ ಆಗಿ ನಿನ್ನೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಸ್ಟ್ ಮ್ಯಾಚ್ ವಿನ್ ಆಗಿದ್ದು. ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ ನಾನು ಪ್ರಿವ್ಯೂ ವಿಡಿಯೋದಲ್ಲಿ, ಆರ್ ಸಿ ಬಿ ಇವತ್ತು ವಿನ್ ಆಗುತ್ತೆ ಅಂತ. ಸೊ ಇವತ್ತು ಇನ್ನು ಎರಡು ಮ್ಯಾಚ್ ಇದೆ. ಒಂದು ಹೈದರಾಬಾದ್ ವರ್ಸಸ್ ರಾಜಸ್ಥಾನು, ಅದಾದಮೇಲೆ Chennai versus Mumbai, the biggest rivalry. ಹಾಂ, ಬಿಗ್ಗೆಸ್ಟ್ ಅಂತ ಹೇಳಲ್ಲ, ಅದಕ್ಕೂ ಬಿಗ್ಗೆಸ್ಟ್ ಮತ್ತೊಂದಿದೆ R C B versus C S K, ಅದ್ರ ಮುಂದೆ ಯಾವುದೂ ಇಲ್ಲ. ಬಟ್ ಇದು ಕೂಡ ಒಂದು ರೈವಲ್ರಿ ಉಂಟು. ಸೊ ಇದನ್ನೆಲ್ಲ ವಿಡಿಯೋ ನೆಕ್ಸ್ಟ್ ನಾನು ಮಾಡ್ತೀನಿ. ಅದಕ್ಕೂ ಮುಂಚೆ ಈ ಒಂದು R C B versus Calcutta ಮ್ಯಾಚಿನ post analysing ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ನ ಲೈಕ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಕಮೆಂಟ್ ಕೂಡ ಹಾಕಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಮ್ಯಾಚ್. ಅದ್ರ ಜೊತೆಗೆ ವಿರಾಟ್ ಕೊಹ್ಲಿ ಈ ವರ್ಷದ ಆರೆಂಜ್ ಕ್ಯಾಪ್ ತಗೊಳ್ತಾರಾ ಅಂತಲೂ ಕೂಡ ಹೇಳಿ. ಯಾಕಂದ್ರೆ ಇವಾಗ ಹೈಯೆಸ್ಟ್ ರನ್ ಅವ್ರದ್ದೇ ಐವತ್ತೊಂಬತ್ತು, ಫಿಲಿಪ್ ಸಾಲ್ಟ್ ಐವತ್ತಾರು, ಮೂರು ರನ್ ಅಷ್ಟೇ ಡಿಫ್ರೆನ್ಸ್ ಇರೋದು. ಅದ್ರ ಜೊತೆಗೆ ನಮ್ಮ ರಹಾನೆ ಕೂಡ ಇದ್ದಾರೆ. ಸೊ ಯಾರು ಜಾಸ್ತಿ ರನ್ ಹೊಡಿತಾರೆ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇವರೆಗೂ stay fit, stay healthy and stay tuned for more cricketing videos in the Cricketing Journey. Tata, bye bye.